ಊರಿಗೆ ಹೋಗ್ತೇವೆ ನಾವು, ಹೋಗ್ತೇವೆ ನಮ್ಮ ಓನ್ ಮನೆಗೆ, ನಮ್ಮ ಓನ್ ಮನೆಗೆ ಹೋಗ್ತೇವೆ. ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಹತ್ತು ಹತ್ತುವರೆ ಆಗತ್ತೈತಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಬೆಳಗ್ಗೆ ಎದ್ದು ಎಲ್ಲ ಅಡ್ಗೆ ಪಿಡ್ಗೆ ಎಲ್ಲ ಆಗೈತೆ ನೋಡ್ರಿ, ನಮ್ದು ನಿಮ್ಮದು ಎಲ್ಲ ಆಗ್ಯದ ಅನ್ಕೋತೀನಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಬರ್ರಿ ಇವತ್ತಿನ ಲಾಗ ಕಂಟಿನ್ಯೂ ಮಾಡೋಣ. ಇವತ್ತು ನೋಡ್ರಿ ಅಡುಗೆ ಅಂತ ನಾನು ಒಂದು ಸ್ವಲ್ಪ ರೊಟ್ಟಿನೂ ಆಮೇಲೆ ಚೌಳಿಕಾಯಿ ಪಲ್ಯ ಮಾಡೀನಿ. ಅದೆಷ್ಟೇ ಮಾಡೀನಿ ರೀ, ಮತ್ತೇನು ಮಾಡಂಗಿಲ್ಲ. ಅನ್ನ ರಾತ್ರಿ ಪಾಣೆ ಕೊಟ್ಟು ಅನ್ನ ಮಾಡಿದ್ರಿ, ಅದಕ್ಕೆ ಅದೇ ಉಳ್ದದ. ರಾಯಣಾಗ ಸಪ್ಪನ್ ಬಾಳೆ ಮಾಡೀನಿ, ರೊಟ್ಟಿ ಬಡ್ದೀನಿ, ಅವನು ಊಟ ಮಾಡ್ಯಾನ. ಆಮೇಲೆ ಒಂದು ತತ್ತಿತ್ತು ಕುದಿಸ್ಕೊಟ್ರಿ ಅವನಿಗೆ, ಅದನ್ನು ತಿಂದು ಇದು ಗೋಳಿ ತೊಗೊಂಡು ಕೂತಾನ್ರಿ ಅವನು. ಅವನಿಗೆ ಇವತ್ತ ಇದು ಕಳಿಸ್ಬೇಕಿತ್ರಿ. ಅಂದ್ರೆ ಸೋನಿ ಏನು ಮಾಡತ್ತದ ರೀ, ಅಲ್ಲೇನೋ ಮಾಡತ್ತದಳು, ಪಾತ್ರೆ ಗಿತ್ತಿಗೆ ಹೊಡ್ಲೈತದ. ಅವನು ಡ್ರೆಸ್ಸಿಂಗ್ ಮಾಡಕ್ಕೆ ಕಳ್ಸೋದಿತ್ರಿ. ಆದ್ರೆ ಇವತ್ತು ಬಿಸಿಲು ಬಿದ್ದದಲ್ರಿ, ನಿನ್ನೆ ಇವತ್ತು ಒಂದು ಸ್ವಲ್ಪ ನೆಲ ಒಳಗ್ಯದ. ಆಮೇಲೆ ಕಬ್ಬನ್ನ ನೀರನ್ನು ಆರ್ಯಾವತ್ತೇಳಿ ಕಬ್ಬಿಗೆ ಎಣ್ಣೆ ಹೊಡಿಬೇಕತ್ತೆ ಹೋಗ್ಯಾರ್ರಿ ಅವರು. ಕಬ್ಬಿಗೆ ಎಣ್ಣೆ ಹೊಡೆದು ಮಾಡಿ ನೋಡೋಣ ಮಧ್ಯಾಹ್ನದಿಂದ ಅಥವಾ ಸಂಜೆ ಕಡೆಗೆ ಒಯ್ಬೇಕಂತ ಬಿಟ್ಟಾರ್ರಿ ಅವರು. ಅದಕ್ಕಲೆಗೆ ಒಯ್ತಿದ್ರಿ ಅವನಿಗೆ. ಈಗ ಎಣ್ಣೆ ಹೊಡಿತಿದ್ರ ಅಂದ್ರೆ ಒಯ್ದು ಡ್ರೆಸ್ಸಿಂಗ್ ಮಾಡಿಸ್ಕೊಂಡ್ ಬರ್ತಿದ್ರು. ಎಣ್ಣೆ ಹೊಡೆದಾನ ಬಿಟ್ರಿ ಅವರು. ಮಾಲಕರು ಬಂದಿರ್ರಿ, ಎಣ್ಣೆ ಹೊಡೆದ ಅಂತ ಹೇಳಿದ್ರಿ ಅವರಿಗೆ. ನಾನು ಅದಕ್ಕಲೆಗೆ ನೋಡ ಮಧ್ಯಾಹ್ನಕ್ಕೆ ಹೋಗ್ತೀನಂತೆ ಅಂದರು. ಅದಕ್ಕೆಲ್ಲ ಹಂಗೆ ಅವನಿಗೂ ಸುಮ್ಮ ಕುಂದ್ರಿಸಿದೇವ್ರಿ. ಏ ಸುಮ್ ಕುಂದ್ರಿ, ಯಾಕೆ ಸೋನಿ ತೊಂದು ಓಡಾಡ್ತಿರ್ಬೇಕು ಬಿಡು ಅದಕ್ಕ, ಯವ್ವ ಪಾಪ ಬಿಡ. ಸೋನಿಗೆ ತೊಗೊಂಡು ತಿರ್ಗಾಡತಾಳ್ರಿ ಹೊತ್ಕೊಂಡು ಕೆರೆ. ನಾವು ಹ್ಯಾಂಗೆ ಕೂಸಿಗೆ ತೊಗೋತೇವಲ್ರಿ, ಆ ರೀತಿ ಕೂಸಿಗೆ ತೊಗೊಂಡು ತಿರ್ಗಾಡ್ದ ಮಾಡ್ತಾಳ್ರಿ ಆಕಿನು. ಬಿಡ ಸದು ರಚ್ಚು. ಊಟ ಎಲ್ಲ ಮಾಡೀನಿ ರೀ. ಆಮೇಲೆ ಬಟ್ಟೆ ಒಗ್ದೀನಿ. ಆಮೇಲೆ ನಾವು ಮಾನಮಿಗೆ ಮನೆ ಎತ್ತು ತೊಳಿಬೇಕ್ರಿ. ನಾ ಮನೆ ತೊಳೆದಿಲ್ಲ, ಏನೂ ಮಾಡಿಲ್ಲ. ಮನೆ ಸ್ವಚ್ಛ ಮಾಡ್ಬೇಕ್ರಿ. ಆ ಕಡೆ ಆಯ್ನು ಮಾಡ್ತಂದ್ರ ಈ ಕಡೆ ನಾವು ಮಾಡ್ಬೇಕ್ರಿ. ನಾ ನೋಡು ಈಕಿ ಹಿಡ್ಲೆಗೆ ತಗೊಡಿ. ಹಾಂ ಬಿಡು. ನಾವು ಇನ್ನ ಸಾಮ್ ನಮ್ಮದು ಐದು ದಿನ ದೀಪಾವಳಿ ಅಂದ್ರೆ ದೀಪ ಹಾಕ್ತಾರಲ್ರಿ, ಗಟ್ಟ ಹಾಕ್ತಾರೆ, ಗಟ್ಟ ಇದು ಮಾಡ್ತಾರಲ್ರಿ. ಐದು ದಿನದವರಿ ನಮ್ಮ. ಅದಕ್ಕೆ ಇನ್ನೂ ತಡ ಆಗ್ತದ್ರಿ ನಮ್ದು ಐದು ದಿನದವ ಅಂತೇಳಿ. ಒಂಬತ್ತು ದಿನದವರು ಅಮಾಸೆ ಅಟ್ಗೆ ಇದೆಲ್ಲ ಸ್ವಚ್ಛ ಮಾಡ್ಕೋತಾರೆ ರೀ. ಹತ್ತು ದಿನದವರು ಅಮಾಸೆ ಬೀಳ್ತಾವ್ರಿ. ಆಮೇಲೆ ಐ ಒಂಬತ್ತು ದಿನದವರು ಸಾಮಾರು ಬೀಳ್ತಾವ್ರಿ. ನಮ್ಮ ಐದು ದಿನದವಲ್ರಿ, ಅದಕ್ಕೆ ಬೇಸ್ತಾರ ಶುಕ್ರವಾರ ಬೀಳ್ತಿರ್ಬೇಕ್ರಿ. ಆಟತನ ಇನ್ನೂ ಟೈಮ್ ಅದ ರೀ ತೊಳ್ಯಾಕ. ಅದ್ರ ಕಲೆಗೆ ಇನ್ನೂ ಅಂಕ ಹೋಲಂತ ಬಿಟ್ಟಿದ್ದೇವೆ ರೀ. ನಾಳೆ ನಾಡ್ದು ಅಮಾಸೆ ಅದಲ್ರಿ, ನಾಳೆಗೆ ನಮ್ಮ ಏನು ದೂರವ ಹತ್ತು ದಿನದವರು ಜಲ್ದಿ ಹಾಕ್ತಾರೆ ರೀ. ನಮ್ಮ ದೂರ ಅಂತೇಳಿ ನಾವು ಲೇಟ್ ಮಾಡಿ ತೊಳಿತೇವೆ ರೀ. ನಿನ್ನೆ ಆಯಿ ಬಂದಿದ್ದಲ್ರಿ, ನಿನ್ನೆ ಹೋಗ್ಯಾಳ. ಆಯಿನೂ ಹೇಳಾಳ ಇನ್ನೊಂದು ಎರಡು ಮೂರು ದಿನದಾಗ ತೊಳಿ ಅಂತ ಹೇಳಾಳ್ರಿ. ಬೆಳಗ್ಗೆ ಎದ್ದು ಮಾಮ ಕೋದಿ ಹಾಕಿ ಒಗ್ದು ಹಾಕ್ತಾರೆ. ನಾನು ಚಂತನ ಎಲ್ಲ ಕೆಲಸ ಮಾಡ್ಕೋತ ಕೂತ್ಬಿಡ್ತೀನಿ ರೀ. ಏನು ನಿಂದೇನದ ನಿಂದೇನದ ಏನು ನೋಡ್ರಿ ನಾವು ರಚ್ಚು ನನಕಿಂತ ಬೆಳಗಳ ನೋಡ್ರಿ ನಮ್ಮ ರಚ್ಚು ಅಲ್ಲ ರಚ್ಚು ಯಾರು ಬೆಳಗಾರ ನೀ ಸೇಮ್ ಈಕಿ ನಮ್ಮ ರಾಣ ನಂಗೆ ಕಾಣ್ತಾವ್ರಿ ನನಕಿಂತ ಚಂದ ಚಂದ ಈಕಿ. ಇವು ಇವ ಲಿಪ್ಸ್ಟಿಕ ನೋಡ್ರಿ, ಲಿಪ್ಸ್ಟಿಕ್ ಹಚ್ಕೋತಾಳ ನೋಡ್ರಿ ಹಂಗಾಕಿ ಹಂಗೆ ಹಚ್ಕೋತಾರ, ಹ್ಞೂ ಮಾಡ್ತಾರ. ಬಿಡು ಬಿಡು ಸಾಕು ಬಿಡು. ಇನ್ನು ಕಣ್ಣಿಗೆ ಹೆಂಗೆ ಹಚ್ಕೋತಾರ ಹಂಗ. ಇವು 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 ಊಟ ಎಲ್ಲ ಮಾಡಿದ್ರೆ ಬಟ್ಟೆ ಅದೆಲ್ಲ ಒಗ್ದು ಹಾಕಿನಿ. ಆಮೇಲೆ ಇನ್ನೊಂದು ತೊಡೆ ಬಾಂಡೆ ಅದಾವ ರೀ, ಆ ಬಾಂಡೆ ತಿಕ್ಕಬೇಕು, ಬಾಂಡೆ ತಿಕ್ಕಿಲ್ರಿ. ಬ್ಯಾಸರ ಬಂದೈತೆ ಬಿಟ್ರೆ ನಾನು ಬಾಂಡೆ ತಿಕ್ಕಲಿಲ್ಲ. ಅವರೆಲ್ಲ ಆಟ ಆಡತ್ತಾರ ರೀ. ಮಾಮನೂ ಎಣ್ಣೆ ಹೊಡೆದು ಬರ್ತಾರ, ಹೋಗೋ ಕಡೆ ಅವ್ರಿಗೆ ಕಳಿಸ್ತೀನಿ ರೀ. ಅವು ಅಂದ್ರೆ ರಾಣಗ ಹೊಲಿಗೆ ಹಾಕ್ಯಾರಲ್ರಿ, ಕಾಲಿಗೆ ಟಾಕಿ ಅಂತಾರಲ್ರಿ, ಅದಕ್ಕೆ ಟಾಕಿ ಹಾಕ್ಯಾರಲ್ರಿ. ಅದಕ್ಕೆ ಹೆಂಗೆ ಹಾಕ್ಯಾವ ಅಂದ್ರೆ ಒಂದು ಸ್ವಲ್ಪ ಒಣಗ್ಯಾವೇನಿಲ್ಲ, ಏನಿನ್ನ ಹಸಿ ಅದಾವು, ನೋಡ್ಕೊಂಡು ಮಾಡಿ ಮತ್ತು ಡ್ರೆಸ್ಸಿಂಗ್ ಮಾಡಿಸ್ಕೊಂಬಂದೆ ಅಂದ್ರೆ ಜಲ್ದಿ ಕಮ್ಮಿ ಆಗ್ತದಲ್ರಿ. ಅದಕ್ಕಲಾಗೆ ಕಳಿಸ್ಬೇಕು ರೀ ಅವ್ರಿಗೂ ಜಲ್ದಿ. ಮತ್ತು ಆದಷ್ಟು ಜಲ್ದಿ ಕಳ್ಸ್ದೆ ಅಂದ್ರೆ ಮತ್ತು ಅದು ಎರಡು ದಿನಕ್ಕೊಮ್ಮೆ ಮಾಡಿಸ್ತಾರೆ ಅಂದ್ರೆ ಜಲ್ದಿ ಒಣಗ್ತಾವೆ ರೀ, ಆಮೇಲೆ ಜಲ್ದಿನೂ ಕಮ್ಮಿ ಆಗ್ತದೆ ಅಂತೇಳಿ ಕಳ್ಸ್ದಂಗೆ ರೀ ಅವ್ರಿಗೆ. ಬರ್ರಿ ಚಂತನ ಇವತ್ತೇನು ದೌಂತಿ ಇಲ್ಲ ಏನೂ ಇಲ್ಲ, ಬಿಸಿಲು ಬಿದ್ದದನ್ನದ್ರ ಮತ್ತೊಂದು ಸ್ವಲ್ಪ ಸ್ವಲ್ಪ ಮಾಡಿ ಅಲಾಗತ್ತದ ರೀ ಹಾಗೆ. ಏನು ಮನ್ಯಾಗ ಕೂತು ಏನು ಕೆಲಸನೇ ಇಲ್ಲಲ್ರಿ, ಕೆಲ್ಸಕ್ಕೆ ಹೋದರೆ ಎಲ್ಲ ಇದು ಆಗ್ತದ. ಮನ್ಯಾಗಿದ್ದೆವು ಏನು ಕೈ ಹರಕಿಲ್ಲ ಮಣ್ಣಿಲ್ಲ ಏನಿಲ್ಲ. ಇವು ಕಂಟೀರು ಅಂತ ಪರ್ ಕಡಿತಾವ. ಉಫ್ ಶು ದಮ್ಮನ್ ಕಂಟೀರು ಕಟ್ಟನೆ ಕಡಿತ್ರಿ ಕೈಗೆ. ಏನದಂತ ಹಿಡ್ಯಾಕ ಹೋದ್ರಿ ಕಂಟೀರು ಐತ್ರಿ. ಅದನ್ನು ಕಂಟೀರು ಕಡಿತಂದ್ರೆ ಇದನ್ನೇ ಬರ್ತದ್ರಿ, ರಕ್ತನೇ ಬಂದ್ಬಿಡ್ತ ಅಂಥ ಪರಿ ಕಡಿತದ್ರಿ ಗಾಯ ಬೀಳಂಗೆ. ಈಗೊಮ್ಮೆ ನಮ್ಮ ರಚ್ಚು ಕಡ್ದಿತ್ತು, ಆಮೇಲೆ ನನಗೆ ಕಡ್ದಿತ್ತು ರೀ ದಮ್ಮಂದು, ರಕ್ತನೇ ಬಂದ್ಬಿಟ್ಟಿತ್ರಿ ಅಲ್ಲ ರಚ್ಚು. ಆಕಿ ಕಾಲಿ ಕಡ್ದಿತ್ರಿ, ನನಗೆ ಕೈಗಿಂತಲ್ಲಿ ಹೆಬ್ಬಟ್ಟಿ ಮ್ಯಾಲ ಇಂತಲ್ಲಿ ಕಡ್ದೈತ್ರಿ ಇಂತಲ್ಲಿ. ಸೋಂಕಂದ್ರು ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್ ಹೊಲ ಬಿಡು. ಇಲ್ಲಿ ಮಾಮ ಕರ್ಕೊಂಡು ಹೊಂಟಾರ ನೋಡ್ರಿ ಇವಾಗ ದವಾಖಾನಿ ರಾಯಣಗ. ಕಾಲ ಚಂದ ಹಿಡೀರಾಯ. ಹಾಂ ಚಂದ ಹೋಗು. ಏನು ಅಣ್ಣ ಹೋದರ್ರಿ ಅವರು. ಈಗ ತಂಜರ್ ಮೇವು ಹಾಕಂದಾರ ಇಲ್ಲಿ ತೆಗೆದಕ್ಕೆರೆ. ಇಲ್ಲಿ ಅದಾವ್ರಿ ಒಂದು ಸ್ವಲ್ಪ ಅದ ರೀ. ಅಲ್ಲಿ ಮಣ್ಣು ಆರ್ಯಾಕ್ಯಾರ್ರಿ. ನಾಳೆಗೆ ಮಾಲಕ್ರು ಹೇಳ್ಯಾರ್ರಿ, ಯಾಕಂದ್ರೆ ನಾಳೆಗೆ ಇದೋದಲ್ರಿ, ಹತ್ತು ದಿನದವರು ದೀಪ ಹಾಕ್ತಾರಲ್ರಿ, ಗಟ್ಟ ಹಾಕೋದು, ಅದಕ್ಕೆ ಮಣ್ಣು ಆರ್ಯಾಕ್ಯಾರ್ರಿ. ಎಮ್ಮಿಗಳ್ನು ನೆಳ ಕಟ್ಟಿ ಮಾಡಿ ಹೋಗ್ಯಾರಿ, ಅರ್ಬಿನೂ ಎಲ್ಲ ಒಣಗ್ಯಾವ. ಇನ್ನೊಂದು ಸ್ವಲ್ಪ ಒಣಗನ್ ತೆಗಿಬೇಕ್ರಿ, ಇನ್ನೊಂದು ಸ್ವಲ್ಪ ದಂಡಿ ದಂಡಿ ಹಸಿ ಅದಾವ. ಇವಾಗ ನೋಡ್ರಿ ಫ್ರೆಂಡ್ಸ, ಜಸ್ಟ್ ಚೆನ್ನಾಗಿ ನೋಡ್ರಿ ರಾಣಗಳು ಬಂದಾರ ನೋಡ್ರಿ. ರಾಣ ಪಪ್ಪ ಈ ಕಡೆ ಹೋಗ್ಯಾನ.
ಎಲ್ಲಿ ಆ ಕಡೆ ಇನ್ನ ಈಗ ಬರತ್ತನ. ನಾನು ಒಂದು ಸ್ವಲ್ಪ ಮೂವಿ ನೋಡ್ಕೊತ ಕೂತಿದ್ರಿ ಪಿಕ್ಚರ. ಅದಕ್ಕೆ ಬರ್ನ ಬೈದಿರಿ ಅವರು. ಬೈಯನ ಅವ್ರಿಗೆ ಸುಮ್ಮ ತಿನ್ರಿ, ನಾನು ನಮ್ಮ ಓನ್ ಮನೆಗೆ ಹೋಗ್ತೀನಿ ಅಂತೇಳಿ, ನಮ್ಮ ಓನ್ ಮನೆಗೆ ಅಂದ್ರೆ ತವ್ರ ಮನೆಗೆ ಹೋಗ್ತೀನಿ ಅಂತೇಳಿ. ಏನತ್ತಾರ ನೋಡಣ್ರಿ. ಯಾಕಂದ್ರೆ ನಾನು ಸುಮ್ಮ ಮೂವಿ ನೋಡ್ಕೊತ ಕೂತಿದ್ದ, ಬೈದ್ರಿ ಅವ್ರು ಬಂದು. ಬೈಯನ ನಾನು ಒಂದು ಸ್ವಲ್ಪ ಸಿಟ್ಟಿಗೆ ಬಂದಿದ್ದ, ಅದ್ರ ಕಲೆಗೆ ಅವರು ಬಂದಾರ್ರಿ. ನೋಡೋಣ ಏನ್ರಿ ಸುಮ್ಮ ಏನು ಮಾಡ್ತಾರ ಅವರು, ಏನು ಹತ್ತಾರ ಏನಿಲ್ಲ ಅಂತೇಳಿ ನೋಡಣ್ರಿ. ಕೇಳ್ತೀನಿ ರೀ ಅವ್ರಿಗೆ ಮೊದಲು, ಹೋಗ್ತೀನಿ ನಾನು ನಮ್ಮ ಓನ್ ಮನೆಗೆ ಹೇಳ್ತೀನಿ ರೀ. ಅದಕ್ಕೆ ನಾ ಅಂದಿದ್ದಕ್ಕೆ ಅವ್ರು ಏನು ರಿಯಾಕ್ಷನ್ ಕೊಡ್ತಾರ, ಆಮೇಲೆ ಏನು ಅಂತಾರೆ ಅಂತೇಳಿ ನೋಡಣ್ರಿ. ನಾನು ಸುಮ್ಮ ಅನ್ನತ್ತೀನಿ ರೀ, ಡೇ ಕರೆ ಕರೆ ಹೊಂಟಿಲ್ರಿ ನಾನು, ಬರೇ ಸುಮ್ಮ ಅನ್ನತ್ತೀನಿ ರೀ ನಾನು ಹೋಗ್ತೀನಿ ಅಂತೇಳಿ ಅವ್ರಿಗೆ. ಅಂದ್ರೆ ಸಿಟಿಗೆ ಬಂದೀನಿ ರೀ, ಅದ್ರ ಸಿಟಿಗೆ ಬಂದ್ರೆ ಅವಾಗ ಕರಗ್ಬೇಕಾಗ್ತದಲ್ರಿ. ಅದಕ್ಕಾಗಿ ಅವರು ಮೇವು ತರಕ್ಕೆ ಹೋಗ್ಯಾರ ಇವಾಗ. ಮೇವಿಗೆ ಹೋಗ್ಯಾರ ಅಂತ ರಾಣಿ ಅದ ಇದೆಲ್ಲಿ ಕಾಣಲ್ಗ್ಯಾರ ನನಗನು. ನೋಡಾರಿ, ಬಂದ್ರಂದ್ರೆ ಕೇಳ್ತೀನಿ ರೀ ಅವ್ರಿಗೆ. ಹೋಗ್ತೀನಿ ಮಾಮ ನಾನು ನಮ್ಮ ಓನ್ ಮನೆಗೆ ಅಂತ ಹೇಳ್ತೀನಿ. ಯಾಕಂತ ಕೇಳ್ತಾರೆ ರೀ ಅವರು, ಕೇಳೋದು ಯಾಕೆ ಕೇಳ್ತಾರ. ನೋಡೋಣ್ರಿ ಏನತ್ತಾರ ಅಂತೇಳಿ. ಇನ್ನೂ ಬಂದಿಲ್ಲ ರೀ ಅವರು, ಮೇವು ತಂದಿಲ್ಲ, ಮೇವು ತರತನ ಅಂದೇನ ಕೆಲಸ ಅದ ರೀ. ಅದ ಒಂದು ಸ್ವಲ್ಪ ಅವರಿಗೆ ಆಟನೂ ಆಡಿಸ್ಬೇಕಲ್ರಿ. ಅವ್ರಿಗೆ ಅವ್ರ ಮಾತು ನಾವೇ ಕೇಳ್ಬೇಕ್ರಿ, ನಮ್ಮ ಮಾತು ಅವ್ರು ಕೇಳಂಗಿಲ್ಲ. ಅದಕ್ಕೆಲ್ಲ ನೋಡ ಏನು ಅಂತಾರಂತೇಳಿ ನಾನು ಕೇಳ್ಬೇಕನ್ನತ್ತೀನಿ, ಅವ್ರದ್ದು ಏನು ಅಂತಾರ ಅಂತೇಳಿ ನೋಡಣ್ರಿ. ರಾಣ ನಿಮ್ಮ ಪಪ್ಪ ಬಂದೆ ನೋಡು, ಇನ್ನೂ ಬಂದಿಲ್ಲ, ಬರ್ತಾರೆ ಈಗ ಅವರು. ದನಗಳಿಗೆ ಮೇವನು ಇಲ್ರಿ, ಬಿದ್ದಿ ದನಗಳಿಗೆ ಮೇವನು ಇಲ್ರಿ. ಆ ಮೇವು ತಗೊಂಡು ಮಾಡಿ ಬರ್ತಾರೆ ರೀ ಅವರು ಇವಾಗ. ನೋಡಿ ಶದ ಹಂಗೆ ನಿಮ್ಮ ಪಪ್ಪ ಬರ್ತಾರೇನು. ಊರಿಗೆ ಹೋಗ್ತೇವೆ ನಾವು ಪಪ್ಪ ಅನ್ನೋ ಶದನಿ, ನಾವು ಊರಿಗೆ ಹೋಗ್ತೇವೆ ಪಪ್ಪ ಇವಾಗ, ಆಯ್ ಬಲ್ಲಿ ಹೋಗ್ತೇವನು. ನೋಡ್ರಿ ಫ್ರೆಂಡ್ಸ, ಆಲ್ ಹೊಂಟಾರ ಅವ್ರಿ ಮಾಮ, ಮೇವು ತೊಗೊಂಡು ಹೊಂಟಾರ್ರಿ. ಗಪ್ಪಾಗಿ ಹೊಂಟಾರ್ರಿ ಅವರು. ನಾನು ಗಪ್ಪಾಗಿ ನಿಂದ್ರನ್ರಿ ಇವಾಗ. ಬಂದ್ರು ನೋಡ್ರಿ ಇಲ್ಲಿ ಮಾಮ. ಊರಿಗೆ ಹೋಗ್ತೇವೆ ನಾವು, ಹೋಗ್ತೇವೆ ನಮ್ಮ ಓನ್ ಮನೆಗೆ, ನಮ್ಮ ಓನ್ ಮನೆಗೆ ಹೋಗ್ತೇವೆ,
ಎದಕ್ಕೆ ಹೋತಿ?
ಹೋತೇವು
ನಿಮ್ಮ ನಿಮ್ಮ ಅವ್ವನ ಮನೆ ಎಲ್ಲಿದಾರ?
ನಮ್ಮ ಓನ್ ಮನೆ ಎಲ್ಲಾಕಿರ್ಲಾಕ ಹೋತೇವೆ ನಾವು ಊರಿಗೆ.
ಎದಕ್ಕೆ ಹೋತಿ?
ಶಾದವತ್ ಎಲ್ಲರೂ ಹ್ಞೂ ಅಂದಾರ, ಹೋತೇವೆ ಈಗ.
ಯಾಕೆ
ಯಾಕ ಮತ್ತೆ ಆಗ ಬೈದಿದ್ಯಲ್ಲ ನೀ?
ಬೈದ್ರೆ ಹೋತ್ರ ಏನು?
ಹ್ಞೂ ಮತ್ತು ಸುಮ್ಮನೆ ಬೈಯೋದು.
ಹಾಂ, ಬೈದ್ರೆ ಹೋತ್ರ
ಹ್ಞೂ ಮತ್ತು ಪಿಕ್ಚರ್ ನೋಡಬಾರ್ದು
ಇದನ್ನಲ್ಲ ಏನು?
ಇದ್ರೆ ಏನು ಮಾಡ್ತಿ?
ಹಾಂ ಹ್ಞೂ
ಹ್ಞೂ ಶಾದವ್ ಬರ್ತಿರ್ಲಾ ಬರ್ತಿರ್ಲಾ ಮತ್ತೆ ಹೇಳ್ರಿ ನಿಮ್ಮ ಪಪ್ಪಾಗ.
ಹಾಂ, ನಾನು ಬೈದ್ರೆ ಯಾರ ತವ್ರ ಮನೆಗೆ ಹೋತಾರ ಅಂತ ಕೇಳ್ತೀನಿ ನಾನು.
ಏನು ಕೇತಿ?
ಹಾಂ
ಮತ್ತು ಬೈದಾರ ಮತ್ತೆ ಹೋಗ್ಬೇಕಾಗ್ತದ.
ಹಾಂ
ಹ್ಞೂ ಸುಮ್ ಸುಮ್ಕೆ ಬೈಯೋದು ಏನೋ ತಪ್ಪಿರ್ಲಾರೆ.
ಹಾಂ, ಬೈದ್ರೆ ಬೈದ್ರೆ ಹೋಗ್ತಾರೆ, ಹೊಡೆದ್ರೆ ಹೋಗ್ತಾರೆ ಯಾರು?
ಹ್ಞೂ
ಬೈದ್ರೆ ಹೋಗ್ತಾರೆ ಯಾರನು?
ಹೊಡಿ ಹೊಡಿ ಬಾ ಬಾ ಹೊಡಿ ಬಾ.
ಹಾಂ ಹಾಂ ಹೊಡಿತಾರ ನಿನಗೆ.
ಹಾಂ
ಹಾಂ.
ರಚು ಆಯ್ ಬಲ್ ಬರ್ತೀಯಲ್ಲ ನೋಡು. ನಮ್ಮ ರಚುನು ಅಲ್ಲತ್ತಮ್ಮ, ನಾವು ಓದ್ತೇವೆ ನೋಡು. ಹೋಗಾನು ಯಾಕ ನೋಡ್ರಿ ಫ್ರೆಂಡ್ಸ, ಕೇಳೋಣ ಹಿಂಗೆ ಮಾತಾಡ್ತಾರ ರೀ. ಏನೂ ಅಲ್ಲ ರೀ, ಹೋಗ್ತೇವಂದ್ರೆ ಹಾಂ ಮಾತಾಡ್ತಾರೆ ರೀ ಅವರು. ಹಾಂ ಮಾತಾಡಕಂತ್ರಿ ಏನು ಮಾತಾಡಲ್ರಿ. ಅದ್ರ ಒಂದಿನಾನು ನಮಗೆ ಬಿಟ್ಟು ಅವ್ರು ಹೋಗಂಗಿಲ್ಲ, ಅವ್ರಿಗೆ ಬಿಟ್ಟು ನಾವು ಹೋಗಂಗಿಲ್ಲ ರೀ. ಅವ್ರಿಗೆ ಕೇಳೋಣ ಹಂಗಂದ್ರೆ ನೋಡ್ರಿ ಅವರು ಬೈದ್ರ ಹೊಡಿತಾರಂತ್ರಿ ಅವರು. ಇನ್ನೊತ್ತನ ಹೊಡಿದಿಲ್ರಿ ಅಂದ್ರೆ ಅವಾಗೆಲ್ಲ ಹೊಡೆದಾರ್ರಿ ಮೊದಲ, ಈಗ ಇಲ್ರಿ. ಅವಾಗ ರಾಯಣ ಊಟಕ್ಕಿಂತ ಮೊದಲ ಅವಾಗ ಸ್ವಲ್ಪ ಸ್ವಲ್ಪ ಹಾಗೆ ಐತ್ರಿ. ಇವಾಗ ಇಲ್ರಿ ಅಷ್ಟೇನು, ಈಗ ಅಷ್ಟಕ್ಕಷ್ಟೇ ಬೈಯೋದು ಮಾಡೋದು. ದರ್ವಾದ ಮ ಅಂದ್ರೆ ಒಬ್ಬೊಬ್ರ ಮನ್ಯಾಗ ದರ್ವಾಂದ ಇದ್ದಿರ್ತದ ರೀ, ಎಲ್ಲರ ಮನ್ಯಾಗ ಇದ್ದಿದ್ದೇ ಜಗಳ ಅಂತ. ನಮ್ಮ ಮನೇನೂ ಹಂಗೆ ಅದ ರೀ, ಸ್ವಲ್ಪ ಸ್ವಲ್ಪ ಜಗಳ. ನಾ ಬೈದ್ರಲ್ರಿ, ಅದ್ರ ಕಲಾಗಿ ಅವ್ರಿಗೊಂದು ಇದು ಹೇಳ್ದ, ಅವರು ಕೇಳತ್ತಾರ್ರಿ ಹಂಗೆ. ಅವ್ರಿಗೆ ಚಂತ ಅಂದ್ರೆ ಸಂಜೆ ತನಕ ಕಾಡಿಸ್ತೀನಿ ರೀ ಅವ್ರಿಗೆ, ಹೋಗ್ತೀನಿ ಹೋಗ್ತೀನಿ ಅಂತ್ರಿ. ಹಂಗೆ ನಂದು ಕೆಲಸ ಅದ ರೀ, ನಾನು ಕೆಲಸ ಮಾಡ್ಕೋತೀನಿ. ಇದೊಂದು ಸಣ್ಣ ಪ್ರ್ಯಾಂಕ್ನು ಅನ್ಬಾರ್ದು, ಪ್ರ್ಯಾಂಕ್ ಅಲ್ಲಕ್ಕೆ ನಾವೇನು ಪ್ರ್ಯಾಂಕ್ ಮಾಡಿಲ್ಲ, ಸುಮ್ಮ ಅವ್ರಿಗೆ ಒಂದು ಆಟ ಆಡ್ಸಕತ್ತೆ ಮಾಡಿದ್ರಿ. ತಿಳಿದ್ರಿ ಅವ್ರಿಗೆ ನಾ ವಿಡಿಯೋ ಮಾಡೋದು ಅವ್ರಿಗೆ ಗೊತ್ತಾಯ್ತು, ವಿಡಿಯೋ ಮಾಡತ್ತೀನಿ ಅಂತೇಳಿ ತಿಳ್ಕೊಂಡ್ಕೆರೆ ಹಂಗೆ ಹೇಳಿದ್ರಿ ಅವರು. ನಂದು ಕೆಲಸ ಕಂಡಪಟ್ಟಿ ಅದ ನೋಡ್ರಿ. ಅಲ್ಲಿ ಬಾಂಡೆ ಮುಂಜಾನೆ ಬಾಂಡೆ ಇನ್ನೂ ಅದಾವು. ಆಮೇಲೆ ಮಾಮ ಆಗಲೇ ಎಣ್ಣೆ ಹೊಡೆದು ಬಂದು ಮತ್ತೆ ಜಳಕ ಮಾಡಿರೋ ಜಳಕದ ಬಟ್ಟೆ ಅದಾವೆ ರೀ, ತೊಳಿಬೇಕು ನಾನು ಇವಾಗ. ಬಾಂಡೆ ತೊಳೆದು ಬಟ್ಟೆ ಒಗಿಬೇಕು ರೀ. ಮತ್ತು ನಿಮಗೆಲ್ಲ ಕೆಲಸ ಮಾಡಿ ಸಿಗ್ತೀನಿ ರೀ ನಾನು. ಅವ್ರಿಗೆ ಹಂಗೆ ಒಂದು ಸ್ವಲ್ಪ ಆಟ ಆಡಿಸ್ತೀನಿ ರೀ. ನಾ ಓದ್ತೀನಿ ಓದ್ತೀನಿ ಅಂತೀನಿ, ವಿಡಿಯೋ ಮಾಡೋದು ಗೊತ್ತಾಕ್ಯಾರೆ ಅವರು. ನಾನೇ ವಿಡಿಯೋದಾಗ ಕೇಳ್ತೀನಿ ಅಂತ ಹೇಳತ್ತೀರಿ ಅವರು. ಆದ್ರೆ ನಾನೇ ಇದು ಮಾಡಿದ್ರಿ, ಕಟ್ ಮಾಡಿಬಿಟ್ರಿ ಅವರು. ಮತ್ತೆ ನೋಡ್ಕ್ಯಾರ ಏನ್ರಿ ಅಂತಾರೆ ಅಂತೇಳಿ. ಇವಾಗ ನೋಡ್ರಿ ಫ್ರೆಂಡ್ಸ, ಬಾಂಡೆ ತಿಕ್ದ, ಆಮೇಲೆ ಎಲ್ಲ ಇದು ಮಾಡ್ದೆ, ಬಟ್ಟೆ ಒಗೆದು ಹಾಕಿದ್ರಿ. ಇವಾಗ ನೋಡ್ರಿ ನಾನು ಅಲ್ಲಿ ಕಾಣಿಸ್ತದ ಗ್ಯಾಸಿನ ಮೇಲೆ ರೀ ಅನ್ನಕ್ಕೆ, ಆಮೇಲೆ ಬ್ಯಾಳಿ ಕುದಿಯಾಕಿಟ್ಟೀನಿ ರೀ. ಬ್ಯಾಳಿ ಸಪ್ಪನ್ ಬ್ಯಾಳಿ ರಾಯಣಗ ರೊಟ್ಟಿ ಅದಾವು, ಇನ್ನೊಂದು ಸ್ವಲ್ಪ ಚೌಳಿಕಾಯಿ ಪಲ್ಯ ಅದ ಅಂತೇಳಿ ಇದು ಮಾಡಿಲ್ರಿ. ಒಂದು ಸ್ವಲ್ಪ ಅನ್ನ ಸಪ್ಪನ್ ಬ್ಯಾಳಿ ಉಣ್ತೀವಿ ರೀ ನಾವು. ಆಮೇಲೆ ರೊಟ್ಟಿನೂ ಅದಾವು. ರಾಯಣಗ ಅನ್ನ ಹಾಕಂಗಿಲ್ಲ ರೀ ನಾ, ಯಾಕಂದ್ರೆ ಖಾಲಿ ಸೆಪ್ಟಿಕ್ ಅದ ಅಂತ್ರಿ ಅನ್ನ ಹಾಕಿದ್ರೆ ಅದ್ರ ಕಡೆಗೆ ಅನ್ನ ಬ್ಯಾಡ ಅಂದಾರ್ರಿ ಅವನಿಗೆ. ಬರೀ ರೊಟ್ಟಿ ಆಮೇಲೆ ತತ್ತಿ ಸಪ್ಪನ್ ಬ್ಯಾಳಿ ಇದೆ ಕೊಡು ಅಂದಾರ್ರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಮಾಮನು ಅಷ್ಟಕ್ಕೆ ವಿಡಿಯೋ ಎಂಡ್ ಮಾಡಂದ್ರಿ ಅವರು. ಯಾಕಂದ್ರೆ ಅವ್ರಿಗೆ ಅದನ್ನು ಡಿಲ್ಟ್ ಮಾಡಂತ ಹೇಳ್ತಾರೆ ರೀ ಅವರು. ನಾ ವಿಡಿಯೋ ಮಾಡಿದ ಅವ್ರಿಗೆ ಗೊತ್ತಿದ್ದಿದ್ದಿಲ್ಲ ರೀ. ನಾನು ಮತ್ತೆ ನಿಂದ್ರಕೊಂಡು ನೋಡಿ ಹೇಳಿದ್ರಲ್ರಿ, ಡಿಲ್ಟ್ ಮಾಡೋದು ಮೊದಲ ಅಂತ ಹೇಳ್ತಿರು. ನಾನೇ ಗಪ್ಪಾಗಿ ಹಾಕ್ಲತ್ತೇನೆ ರೀ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಎಲ್ಲರೂ ಮುಂದಿನ ವಿಡಿಯೋ ಸಿಗ್ತೀನಿ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ನಾಳೆ ಸಿಗ್ತಾರೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.